ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಲೊಕೇಶನ್ಗೆ ಬಂದಿದ್ದೀವಿ. ಆ ಲೊಕೇಶನ್ನು ಯಾವುದು ಅಂದರೆ ವಿ ವಿ ಪುರ ಅಂತ ಹೇಳ್ಬಿಟ್ಟು. ಆ ವಿ ವಿ ಪುರದಲ್ಲಿ ಈ ಥರ ಒಂದು ನೀರಿನ ಸಾಗರ ಇದೆ. ಮಾರಿಕಣಿವೆ ಡ್ಯಾಮ್ ಅಂತ ಕರೀತಾರೆ. ಆ ಡ್ಯಾಮ್ ಹತ್ರ ನಾವು ಟ್ರಿಪ್ಪಿಗೆ ಬಂದಿದ್ದೀವಿ ನೋಡೋಕ್ಕೋಸ್ಕರ. ಈ ನೀರು ಬಿಟ್ಟಾಗ ಮಾತ್ರ ಈ ಥರ ಬರಬೇಕಾಗುತ್ತೆ, ಯಾಕಂದರೆ ನೀರು ಬಿಟ್ಟಲ್ಲೇ ತುಂಬ ಚೆನ್ನಾಗಿ ಕಾಣೋದು. ನೋಡಿ ಫ್ರೆಂಡ್ಸ್, ಈ ಥರ ಬಿಟ್ಟರೆ ಮತ್ತು ನೀರು ಬಿಟ್ಟಾಗ ಮಾತ್ರ ನೀವು ಬರಲೇಬೇಕಾಗತ್ತೆ. ನೀವು ಮ್ಯಾಪಲ್ಲಿ ಹೊಡೆದ್ರೆ ಸಾಕು, ವಿ ವಿ ಪುರ ಡ್ಯಾಮ್ ಅಂತ ಹೇಳ್ಬಿಟ್ರೆ ಆಗಿಬಿಟ್ರೆ ಸಾಕು. ಇಲ್ಲಾಂದರೆ ವಾಣಿ ವಿಲಾಸ ಸಾಗರ ಅಂತ ಹೇಳ್ಬಿಟ್ರೆ ಸಾಕು, ಮ್ಯಾಪಲ್ಲಿ ಹಾಕ್ಬಿಟ್ರೆ ಬಂದುಬಿಡುತ್ತೆ. ಅಂದರೆ ತುಂಬ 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 ಅಂದರೆ ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ನೀವು ಒಂದು ಟೈಮ್ ಹೋಗಿ ಬನ್ನಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಏನು ಅಂಬೋದು. ನಾವು ಒಂದು ಆರು ಕೆ ಜಿ ಇಲ್ಲಿ ಮೀನು ಸಿಕ್ಕಿತ್ತು, ಮೀನು ತೊಗೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಕ್ಲೀನ್ ಮಾಡ್ತಾಯಿದ್ದೀವಿ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕ್ಲೀನ್ ಮಾಡೋದು ಹೇಗೆ ಅಂತಲೂ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಈ ಥರ ಎಲ್ಲ ಮ್ಯಾಗಳ್ದೆಲ್ಲ ಕೆರ್ಕೊಂಬಿಡಿ, ಮತ್ತು ಈ ಥರ ಎಲ್ಲ ಇದು ಮಾಡ್ಕೊಂಬಿಡಿ ಫ್ರೆಂಡ್ಸ್. ಆ ಥರ ಎಲ್ಲ ಅದು ರೆಕ್ಕೆ ಎಲ್ಲ ಬರುತ್ತಲ್ಲ, ಅದೆಲ್ಲ ಕೊಯ್ಕೊಂಬಿಡಿ. ಕಟ್ ಮಾಡಿಕೊಂಡು ಇದರಲ್ಲೊಂದು ಟ್ರಿಕ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆ ಟ್ರಿಕ್ ಅದು ಆ ಥರ ನೀವು ಕ್ಲೀನ್ ಮಾಡ್ಕೊ. ಈಗ ನೋಡಿ ಫ್ರೆಂಡ್ಸ್, ಇವಾಗ ನಾನೊಂದು ಇವಾಗ ಕೊಯ್ತಿದ್ದೀನಲ್ಲ, ಇದನ್ನು ಬೆನ್ಮೂಳೆ, ಇದನ್ನು ಕೊಯ್ಕೊಂಬಿಟ್ರೆ ಮಾತ್ರ ತುಂಬ ನಿಮ್ಗೆ ಈಸಿಯಾಗಿರುತ್ತೆ ಫ್ರೆಂಡ್ಸ್ ಮೀನು ತಿನ್ನೋಕೆ ಮಾತ್ರ. ಯಾಕಂದರೆ ಬೆನ್ಮೂಳೆನೇ ಬೆನ್ಮೂಳೆಲೇ ನಿಮಗೆ ತುಂಬ ಇದಿರುತ್ತೆ, ಮುಳ್ಳು ದಪ್ಪ. ಅಂದರೆ ನೋಡಿ ಫ್ರೆಂಡ್ಸ್, ಈ ಥರ ತಕ್ಕೊಂಬಿಟ್ರೆ ಮಾತ್ರ ನಿಮಗೆ ತುಂಬ ಈಸಿಯಾಗಿರುತ್ತೆ ಫ್ರೆಂಡ್ಸ್. ತುಂಬ ಈಸಿ ಅಂದರೆ ಈಸಿ, ಸಖತ್ತಾಗಿರುತ್ತೆ. ಈ ಥರ ನೀವು ಟೈಮ್ ಕ್ಲೀನ್ ಮಾಡ್ಕೊಂಬಿಡಿ, ನೋಡಿ, ಸ್ಕಿಪ್ ಮಾಡಬೇಡಿ, ನೋಡ್ತಾಯಿರಿ ಫ್ರೆಂಡ್ಸ್. ಈ ಫಿಶ್ ಕ್ಲೀನಿಂಗ್ ಮಾತ್ರ ಅದು ಆ ಥರ ಮಾಡ್ಕೊಂಬಿಟ್ರೆ ನಿಮ್ಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಈ ಲೊಕೇಶನ್ ಮಾತ್ರ ಮ ಹೋಗೋಕ್ಕೆ ಮರಿಬೇಡಿ ಫ್ರೆಂಡ್ಸ್, ಹೋಗಲೇಬೇಕು. ಯಾಕಂದರೆ ಈ ನೀರು ಬಿಟ್ಟಾಗ ಮಾತ್ರ ಫ್ರೆಂಡ್ಸ್, ನೀರು ಬಿಟ್ಟಾಗ ಮಾತ್ರ ಹೋದರೆ ಮಾತ್ರ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಈಜಾಡ್ಬೋದು ನೋಡಿ. ಈ ಥರ ಎಲ್ಲ ಹೊಟ್ಟೆಗಳ್ದೆಲ್ಲ ತೊಗೊಂಬಿಡಿ, ತೊಗೊಂಬಿಟ್ಟು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ. ಅಂದರೆ ನೀರು ಗೀರೆಲ್ಲ ಅಲ್ಲೇ ಇರುತ್ತೆ ಫ್ರೆಂಡ್ಸ್ ನಿಮಗೆ. ಅಂದರೆ ನೀವು ಏನೇನು ಬೇಕೋ ಅದಕ್ಕೆ ಮೀನು ಕ್ಲೀನ್ ಮಾಡೋಕ್ಕೆ ಚಾಕು ಗೀಕು ಎಲ್ಲ ಏನೇನು ಬೇಕೋ ಅದೆಲ್ಲ. ನೋಡಿ ಫ್ರೆಂಡ್ಸ್, ಇದು ಕೆಳಗಡೆ ನೋಡಿ ಈ ಥರ ಮುಳ್ಳು ತೊಗೊಂಬಿಟ್ರೆ ಮಾತ್ರ ನಿಮ್ಗೆ ಚೆನ್ನಾಗಿರುತ್ತೆ. ಮೀನು ಕ್ಲೀನಿಂಗ್ ಆಯಿತು. ನೋಡಿ ಫ್ರೆಂಡ್ಸ್, ಇದೊಂದು ಎಲ್ಲ ಟೋಟಲ್ ಒಂದು ಆರು ಕೆ ಜಿ ಇದೆ. ಇದರಲ್ಲಿ ವೇಸ್ಟೇಜ್ ಗೀಸ್ಟೇಜ್ ಎಲ್ಲ ಹೋಗಿ ಒಂದು ನಾಲ್ಕೂವರೆ ಬರುತ್ತೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ ಒಂದು ಸ್ವಲ್ಪ ನೀವು ಬೇಕಾದಷ್ಟು. ಅದಕ್ಕೆ ಮಸಾಲ ಫಿಶ್ಗೆ ಇದಾಗಬೇಕು ಚೆನ್ನಾಗಿ, ಫಿಶ್ಶಿಗೆ ಅಂಟ್ಕೋಬೇಕು ಮಸಾಲ. ಆ ಥರ ನೀವು ಮಸಾಲ ನೋಡಿ ಈ ಥರ ಇರ್ಬೇಕು ಫ್ರೆಂಡ್ಸ್. ಈ ಥರ ಇದ್ದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಒಲೆ ಹಚ್ಕೊಳ್ಳೋಣ. ಅಲ್ಲಿ ಕಟ್ಗೆ ಗಿಟ್ಕೆ ಎಲ್ಲ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಒಲೆ ನಮಗೆಲ್ಲ ರೆಡಿಯಾಗಿ ಸಿಕ್ಕಿತ್ತು. ಈ ಥರ ಕಟ್ಗೆಗಳೆಲ್ಲ ಅಲ್ಲೇ ಸಿಗ್ತವೆ ಸರ್ ಫ್ರೆಂಡ್ಸ್, ಎಲ್ಲ ಅಲ್ಲೇ ಸಿಗ್ತವೆ ನಿಮಗೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಲೆ ಹಚ್ಕೊಂಡ್ವಿ. ಒಲೆ ಹಚ್ಕೊಂಡಾದ್ಮೇಲೆ ಇವಾಗ ಹಂಚಿಟ್ಕೊಳ್ಳೋಣ. ಹಂಚಿಟ್ಕೊಂಡಿದ್ದೀವಿ. ಹಂಚಿಟ್ಕೊಂಡಾದ್ಮೇಲೆ ಇವಾಗ ಟಾಕ ಹಾಕ್ಕೊಳ್ಳಿ. ಟಾಕ ಅಂದರೆ ಇದನ್ನು ಸ್ವಲ್ಪ ಕೊಯ್ಕೊತಾರೆ, ಯಾಕಂದರೆ ಮಸಾಲ ಕ್ಲೀನಾಗಿ ಇದಾಗಬೇಕಲ್ಲ ಅದರೊಳಗಡೆ, ಅದಕ್ಕೋಸ್ಕರ. ಇವಾಗ ಮಸಾಲ ಮೆತ್ಕೊಳ್ಳೋಣ. ಮಸಾಲ ಮೆತ್ಕೊಂಡು ಟೂ ಸೈಡು ಒಳಗೆ ಮತ್ತು ಈಚೆ ಎಲ್ಲ ಕ್ಲೀನಾಗಿ ಈ ಥರ ನೀವು ಮೆತ್ಕೊಬೇಕು ಫ್ರೆಂಡ್ಸ್. ಎಷ್ಟು ಮಸಾಲ ಇರುತ್ತೋ ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಇದು ಮಾತ್ರ ತುಂಬ ಟೇಸ್ಟಿಯಾಗಿತ್ತು ಬಿಡಿ ಫ್ರೆಂಡ್ಸ್. ಅಂದರೆ ಫ್ರೆಶ್ಶು, ಫುಲ್ ಫ್ರೆಶ್ ಅಂದರೆ ಫ್ರೆಶ್ಶು, ಸಖತ್ತಾಗಿತ್ತು ಮಾತ್ರ. ನೋಡಿ ಈ ಥರ ನಾನು ಎರಡು ಹಾಕ್ತೀನಿ ಇದರಲ್ಲಿ, ಎರಡೇ ಫ್ರೆಂಡ್ಸ್, ಎರಡೇ ಹಾಕೋಕ್ಕಾಗೋದು, ಅದಕ್ಕೋಸ್ಕರ ಎರಡು ಹಾಕ್ಕೊತೀನಿ ನಾನು. ಮೊದಲನೇ ಹಾಕ್ಕೊಂಡಿದ್ದೀನಿ, ಸೆಕೆಂಡು ಹಾಕ್ಕೊತೀನಿ. ತುಂಬ ಚೆನ್ನಾಗಿತ್ತು.
ಅಂದರೆ ಇವೆಲ್ಲ ಅಲ್ಲಿ ಸಿಗಲ್ಲ ಫ್ರೆಂಡ್ಸ್, ನೀವು ತಗೊಂಡೋಗ್ಬೇಕಾಗುತ್ತೆ. ಬಾಣಲಿ ಈ ಥರ ಎಲ್ಲ, ಉಪ್ಪು ಖಾರ ಮೆಣಸಿನ್ಕಾಯಿ ಈ ಥರ ಎಲ್ಲ ತಗೊಂಡೋಗ್ಬೇಕಾಗುತ್ತೆ. ಅಂದರೆ ನೀವು ಮಸಾಲೆ ಬೇಕಿದ್ರೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನೋಡಿ ಇವಾಗ ಹೆಂಚಿನ ಮೇಲೆ ಹಾಕಿದ್ದೀನಿ. ಇವಾಗ ಒಂದು ಸೈಡ್ ಬೆಂದಿದೆ. ಇವಾಗ ನೆಕ್ಸ್ಟ್ ತಿರುವಾಕೊಳ್ಳೋಣ. ಒಂದು ಸೈಡ್ ಬೆಂದಿದೆ, ತಿರುವಾಕೊಂತೀವಿ ಇವಾಗ. ನೀವು ಫ್ರೆಂಡ್ಸ್ ಒಂದು ಸೈಡ್ ಬೆಂದಿದೆ, ಇವಾಗ ತಿರುವಾಕೊಳ್ಳಿ. ಈ ಥರ ಎರಡೇ ಸೈಡ್ ಮಾತ್ರ ನೀವು ತಿರುವಾಕೋಬೇಕು. ಈ ಥರ ಒಂದು ಸೈಡ್ ಬೆಂದಿದೆಯಾ ಮತ್ತು ಇನ್ನೊಂದು ಸೈಡ್ ತಿರುವಾಕೋಬೇಕು. ಮಾತ್ ತಿರ್ಗಾ ಮತ್ತೆ ನೀವು ಟೂ ಟೂ ಟೈಮ್ಸ್ ಏನನ್ನ ತಿರುವಾಕೋಕೆ ಹೋದರೆ ನಿಮಗೆ ಅದು ಮತ್ತು ಏನಾಗ್ಬಿಡುತ್ತೆ ಅಂದರೆ ಬೆಂದಿರೋದು ಎಲ್ಲ ಇದಾಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೂ ಒಂದೇ ಟೈಮೇ ನಾನು ತಿರುವಾಕ್ತಿರೋದು. ಇವಾಗ ತಿರುವಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಎತ್ಬಿಡಿ. ಚೆನ್ನಾಗಿ ಬೇಯೋವರೆಗೂ ಒಂದು ಸೈಡ್ ಬಿಟ್ಬಿಡಿ. ಆಮೇಲೆ ಬೆಂದಾದಮೇಲೆ ಇನ್ನೊಂದು ಸೈಡ್ ತಿರುವಾಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ಅಂದರೆ ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಹೋಗೋದು ಮರಿಬೇಡಿ. ನೋಡಿ, ಸರ್ಚ್ ಮಾಡಿ ಇವಾಗಲೇ ಗೂಗಲಲ್ಲಿ. ನನ್ನ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ಆಮೇಲೆ ನೋಡಿ ಬೆಂದಿದೆ ಫ್ರೆಂಡ್ಸ್. ಇವಾಗ ಟೇಸ್ಟ್ ನೋಡೋಕ್ಕೆ ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಲೊಕೇಶನ್.
ಈ ಈ ಲೊಕೇಶನ್ನು ನಿಮಗೆ ಅಲ್ಲಿ ರಂಗಪ್ಪನ ದೇವಸ್ಥಾನ ಅಂತ ಹೇಳ್ಬಿಟ್ರೆ ಯಾರು ಬೇಕಾದರೂ ಹೇಳ್ತಾರೆ. ಈ ಲೊಕೇಶನ್ ಎಲ್ಲಿದೆ ಅಂತ ಕೇಳಿದ್ರೆ, ಈ ಲೊಕೇಶನ್ ತೋರಿಸಿದ್ರೆ ಯಾರು ಬೇಕಾದರೂ ಈ ಲೊ ಇದು ಇದೊಂದು ಸ್ವಲ್ಪ ನೀವು ಇದು ಮಾಡ್ಕೊಳ್ಳಿ. ಈ ಲೊಕೇಶನ್ನ ಮೊಬೈಲಲ್ಲಿ ತೋರಿಸ್ಬಿಟ್ರೆ ಸಾಕು, ಯಾರು ಬೇಕಾದರೂ ಹೇಳ್ತಾರೆ ಅಲ್ಲಿ. ನಿಮ್ಗೆ ಅಲ್ಲಿ ಹೋಗ್ಬಿಟ್ರೆ ಸಾಕು ಫ್ರೆಂಡ್ಸ್, ವಿ ವಿ ಪುರ ಲೊಕೇಶನಲ್ಲಿ. ಇವಾಗ ನೆಕ್ಸ್ಟ್ ಮೂರು ಹಾಕ್ಕೊಂಡಿದ್ದೀನಿ, ಅದು ಒಂದು ಸ್ವಲ್ಪ ಸಣ್ಣದು, ಒಂದು ಸಣ್ಣ ಮನ್ ಮೀನು ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಮೂರು ಹಿಡ್ದಿದೆ. ನಾನು ಹಾಕ್ಬಿಟ್ಟು ಅವ್ರಿಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್, ಅವ್ರು ತಿಂತಿದ್ದಾರೆ. ನೆಕ್ಸ್ಟ್ ನಾನು ತಿನ್ನಬೇಕಾದ್ರೆ ಏನಿದೆ, ಹೆಂಗಿದೆ, ಚೆನ್ನಾಗಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ಮೀನು ಮಾತ್ರ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್ ಅಲ್ಲಿ. ಅಂದರೆ ಫ್ರೆಶ್, ಫುಲ್ ಫ್ರೆಶ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ನಾನು ಒಂದು ಮೀನು ತೊಗೊಂಡಿದ್ದೀನಿ, ಒಂದು ಮೀನು ತೊಗೊಂಡು ನಿಮ್ಗೆ ಟೇಸ್ಟ್ ಮಾಡಿ ತೋರಿಸ್ತೀನಿ, ಟೇಸ್ಟ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಆದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೇಸ್ಟ್ ನೋಡ್ತಾ ಇದ್ದೀನಿ, ಹೆಂಗಿದೆ ಏನಿದೆ ಅಂತ ಹೇಳಿ ತಿಳಿಸ್ತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸಖತ್ತಾಗಿತ್ತು. ನಾನಂತೂ ಒಂದು ಮೂರು ನಾಲ್ಕು ತಿಂದ್ಬಿಟ್ಟೆ ಫ್ರೆಂಡ್ಸ್, ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಬಾಯ್. ಇಲ್ಲಿಗೆ ನಮ್ಮ ವೀಡಿಯೋ ಮುಕ್ತಾಯ ಆಯಿತು. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.